ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳ ಜಯಂತಿ ಅಂಗವಾಗಿ 7ನೇ ವರ್ಷದ ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹ. ಪಂಡಿತ ಪುಟ್ಟರಾಜ ಗವಾಯಿಗಳ 112ನೇ ಹುಟ್ಟು ಹಬ್ಬದ ಪ್ರಯುಕ್ತ ಗದಗ ಬೆಟಗೇರಿ ನಗರಸಭೆ ಮಾಜಿ ಅಧ್ಯಕ್ಷರಾದ ಪೀರಸಾಬ ಕೌತಾಳ ದಂಪತಿಗಳು 12 ವರ್ಷಗಳಿಂದ ಜಯಂತ್ಯೋತ್ಸವ ಹಾಗೂ 7 ವರ್ಷದಿಂದ ಸರ್ವಧರ್ಮ ಸಾಮೂಹಿಕ ವಿವಾಹ ನಡೆಸುತ್ತಾ ಬಂದಿದ್ದಾರೆ ಎಂದು ಗದಗ ಶ್ರೀ ವೀರೇಶ್ವರ ಪುಣ್ಯಾಶ್ರಮದ ಪರಮ ಪೂಜ್ಯ ಶ್ರೀ ಕಲ್ಲಯ್ಯಜ್ಜನವರು ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಳೆದ 12 ವರ್ಷದಿಂದ ಗುರುವರ್ಯರಾದ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರ ಜಯಂತಿಯನ್ನು ಅದ್ದೂರಿ ಮತ್ತು ವಿಜೃಂಭಣೆಯಿಂದ ಆಚರಿಸುತ್ತಿದ್ದು, ಗುರುವರ್ಯರ ಜಯಂತಿ ಅಂಗವಾಗಿ ರಚನಾತ್ಮಕ ಕಾರ್ಯ ಮಾಡುವ ಉದ್ದೇಶದಿಂದಾಗಿ ಕಳೆದ 7 ವರ್ಷಗಳಿಂದ ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹ ಸಮಾರಂಭ ಮತ್ತು ಸಾಂಸ್ಕೃತಿಕ ರಸಮಂಜರಿ ಕಾರ್ಯಕ್ರಮವನ್ನು ದಿವಂಗತ ಕೆಎಚ್ ಪಾಟೀಲ ಅಭಿಮಾನಿ ಬಳಗದಿಂದ ಈ ಕಾರ್ಯಕ್ರಮ ಜರುಗಲಿದ್ದು,
ಗದಗ ಮಹಾನಗರದಲ್ಲಿ ವಿಶೇಷವಾಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುಗಳ ಹುಟ್ಟಹಬ್ಬ 112ನೇ ವರ್ಷದ ಹುಟ್ಟಹಬ್ಬ. ಈ ಹುಟ್ಟಹಬ್ಬದ ನಿಮಿತ್ತವಾಗಿ ಸುಮಾರು ಈಗಾಗಲೇ ಗದಗಿನಲ್ಲಿ ನಮ್ಮ ಸನ್ಮಾನಿತರು ಸನ್ಮಾನ್ಯ ಪೀರ್ ಸಾಬ್ ಕೌತಾಳ್ ಸಾಹೇಬರು, ಮಾಜಿ ನಗರಸಭಾಧ್ಯಕ್ಷರು, ಈದ್ಗಾ ಕಮಿಟಿ ಅಧ್ಯಕ್ಷರು ಆಗಿರುವಂಥ ಸನ್ಮಾನ್ಯ ಪೀರ್ ಸಾಬ್ ಕೌತಾಳ್ ಸರ್ ಅವರು ದಂಪತಿಗಳು ಸೇರಿ ಪಂಡಿತ ಪುಟ್ಟರಾಜ ಗುರುಗಳದ್ದು 12 ವರ್ಷ ಪರ್ಯಂತರವಾಗಿ ಆ ಗುರುಗಳ ಹುಟ್ಟಹಬ್ಬವನ್ನು ಕೂಡ ಆಚರಣೆ ಮಾಡ್ಕೊತ ಬಂದಿದ್ದಾರೆ. ಈಗ 7 ವರ್ಷದಿಂದ ಇತ್ತೀಚೆಗೆ ಸಾಮೂಹಿಕ ಲಗ್ನ ಕೂಡ ಸರ್ವಧರ್ಮದ ಭಕ್ತರ ಸಾಮೂಹಿಕ ಲಗ್ನ ಯಾರು ಮದುವೆ ಆಗ್ತಾರೆ, ಎಷ್ಟೇ ಮದುವೆ ಕೂಡಿದ್ರೆ ಆ ಮದುವೆಗೆ ಎಲ್ಲ ಉಚಿತವಾಗಿ ಊಟ, ತಾಳಿ, ಬಟ್ಟೆ ಎಲ್ಲ ಕಾಲುಂಗುರ ಸಮೇತವಾಗಿ ಉಚಿತವಾಗಿ ಸಾಮೂಹಿಕ ಲಗ್ನವನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಸಾಮೂಹಿಕ ಅಂದ್ರೆ ಸರ್ವಧರ್ಮದ ಲಗ್ನ ಅಂತ ಒಂದು ಮಾರ್ಚ್ 3ನೇ ತಾರೀಕಿಗೆ ಯಾರಾದರೂ ಮದುವೆ ಆಗೋರಿದ್ದರೆ ಆ ಮದುವೆ ಅಲ್ಲಿ ಬರೆಸಿ ಆ ಗುರುಗಳ ಹುಟ್ಟಹಬ್ಬದ ನಿಮಿತ್ತವಾಗಿ ಸನ್ಮಾನ್ಯ KH Patil ಅಭಿಮಾನ ಬಳಗದವರ ವತಿಯಿಂದ ಈ ಮದುವೆ ಎಲ್ಲ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ಸನ್ಮಾನ್ಯ ಪೀರ್ ಸಾಬ್ ಕೌತಾಳ್ ಸರ್ ಅವರು, ಹಾಗೆ ಅವರ ಶ್ರೀಮತಿ ಜೋರಾ ಪೀರ್ ಸಾಬ್ ಕೌತಾಳ್ ತಾಯಿಯವರು ಇದನ್ನೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದಾರೆ ಪ್ರತಿ ವರ್ಷ. ಈ ಕಾರ್ಯಕ್ರಮದಲ್ಲಿ ಕುಂಭೋತ್ಸವ, ಬೆಳಗಿನ ಸಂದರ್ಭದಲ್ಲಿ ಕುಂಭೋತ್ಸವ, ಹಾಗೆ ಧರ್ಮಸಭಾ ಮತ್ತು ಸಾಮೂಹಿಕ ಲಗ್ನ, ಹಿಂದಿನ ದಿನ ರಸಮಂಜರಿ ಕಾರ್ಯಕ್ರಮ, ಸಂಗೀತ ರಸಮಂಜರಿ ಕಾರ್ಯಕ್ರಮ ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕೂಡ ಪ್ರತಿ ವರ್ಷ ಒಬ್ಬರಿಗೆ ಗುರುಗಳ ಹೆಸರಿನಲ್ಲಿ ಕೂಡ ಒಂದು ಪ್ರಶಸ್ತಿಯನ್ನು ಕೂಡ ಕೊಡಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಾಡಿನ ಜನತೆ ಪಾಲ್ಗೊಂಡು ತಾವು ಇದರಲ್ಲಿ ಪಾಲ್ಗೊಂಡು ಗುರುಗಳ ಕೃಪೆಗೆ ಪಾತ್ರರಾಗ್ರಿ. ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ಈ ಒಂದು ಮೂಲಕವಾಗಿ ತಮ್ಮೆಲ್ಲರ ಗಮನಕ್ಕೆ ತರುತ್ತಾ, ಆಶ್ರಮದ ಆ ಒಂದು ವಿಶೇಷವಾಗಿ ಅಂದರೆ ಈ ಕಾರ್ಯಕ್ರಮ ನಿಜವಾಗಿ ಎಲ್ಲ ಖರ್ಚನ್ನು ಕೂಡ 1 ರೂಪಾಯಿ ಆಶ್ರಮದ ಖರ್ಚಿಲ್ಲದೆ ಎಲ್ಲ ಕೆ.ಎಚ್. ಪಾಟೀಲ್ ಅಭಿಮಾನ ಬಳಗದವರು, ಸನ್ಮಾನ್ಯ ಪೀರ್ ಸಾಬ್ ಕೌತಾಳ್ ಸರ್ ಅವರು, ಅವರ ಶ್ರೀಮತಿ ಜೋಡಾ ಪೀರ್ ಸಾಬ್ ಕೌತಾಳ್ ಸರ್ ಅವರು, ಇಲ್ಲಿ ಆಗಮಿಸಿದ ನಮ್ಮ ಸಿದ್ಲಿಂಗ ವಿನೋದ್ ಅವರು, ಹೀಗೆ ಎಲ್ಲ ಬಳಗದವರು ಕೂಡಿ ಇದನ್ನು ಉಚಿತವಾಗಿ ಮಾಡಿಕೊಡುವಂಥ ಈ ಕಾರ್ಯಕ್ರಮ, ಇದರಲ್ಲಿ ತಾವೆಲ್ಲ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮೂಲಕವಾಗಿ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೀವಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಮುಂದೆ ಬಂತು.
ದಿವಂಗತ ಕೆ.ಎಚ್. ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ನಡೆದಾಡುವ ದೇವರು ಲಿಂಗೈಕ್ಯ ಪಂಡಿತ್ ಪುಟ್ಟರಾಜ ಗವಾಯಿಗಳ ಜಯಂತಿಯ ಅಂಗವಾಗಿ ಮಾರ್ಚ್ 3ರಂದು ಉಚಿತ ಸಾಮೂಹಿಕ ವಿವಾಹ ಹಾಗೂ 1012 ಕುಂಭ, 2ನೇ ತಾರೀಕು ರಸಮಂಜರಿ ಕಾರ್ಯಕ್ರಮ. ಸುಮಾರು ನಾವು 12 ವರ್ಷದಿಂದ ನಾವು ಈ ಒಂದು ಕಾರ್ಯಕ್ರಮನ ಆಚರಿಸ್ಕೊತ ಬರ್ತಾ ಇದ್ದೀವಿ. ಸುಮಾರು 7 ವರ್ಷ, ಇದು 7ನೇ ವರ್ಷ ನಾವು ಉಚಿತ ಸರ್ವಧರ್ಮ ಸಾಮೂಹಿಕ ವಿವಾಹ ಮಾಡಕ್ಕಂತೂ ತಮಗೆಲ್ಲ ತಿಳಿದಂಥ ವಿಷಯ. ಈ ಒಂದು ಕಾರ್ಯಕ್ರಮಕ್ಕೆ ತಾವು ಮೀಡಿಯಾದವರು ಒಂದು ಹೆಚ್ಚಿನ ಒತ್ತು ಕೊಡೋದ್ರ ಮೂಲಕ, ಇದನ್ನು ಜಾಸ್ತಿ ಪಬ್ಲಿಸಿಟಿ ಮಾಡೋದ್ರ ಮೂಲಕ ಹೆಚ್ಚು ಜನ ಮಾರ್ಚ್ 3ರಂದು ಬಂದು ಆ ಅಜ್ಜನ ಒಂದು ದಿವ್ಯ ಸನ್ನಿಧಿಯಲ್ಲಿ ಮದುವೆ ಆಗಬೇಕು ಜನ. ಆ ಒಂದು ಜಾಗದೊಳಗೆ ನಾವು ಈಗ 7 ವರ್ಷದಿಂದ ನಾವು ಮದುವೆ ಮಾಡ್ಕೊತ ಬಂದೀವಿ. ಎಲ್ಲರೂ ನಮಗೆಲ್ಲಾರ ಸಿಕ್ಕರೆ ಹೇಳ್ತಿರ್ತಾರೆ, ಇಲ್ರಿ ನೀವು ಪುಟ್ಟ ಅಜ್ಜನ ಮದುವೆ ಒಳಗೆ ನಮ್ಮ ಜಯಂತಿ ದಿನ ಮದುವೆ ಮಾಡಿಕೊಟ್ಟಿರಿ, ನಾವು ಭಾಳ ಆರಾಮದೀವಿ ರೀ, ನಮ್ಮ ಮಗು ನೋಡ್ರಿ ಅಂತ ತೋರಿಸ್ತಿರ್ತಾರೆ ನಮ್ಗೆ. ನಮಗೂ ಭಾಳ ಸಂತೋಷ ಆಗ್ತೈತಿ. ಆ ಪ್ರಕಾರ ಈ ಒಂದು ಕಾರ್ಯಕ್ರಮ ತಾವೆಲ್ಲರೂ ಹೆಚ್ಚಿನ ಒತ್ತು ಕೊಡೋ ಮೂಲಕ ಇದನ್ನು ಯಶಸ್ವಿ ಮಾಡಿ ನೀವು ಕೊಡಬೇಕು ಅಂತ ನಾ ಕೇಳ್ಕೊಳ್ತಾ, ಮದುಮಕ್ಕಳು ಬರೀ ಹೆಸರು ನೋಂದಣಿ ಮಾಡಿದ್ರೆ ಸಾಕಲ್ಲಿ ನಮ್ಮ ಮಠಕ್ಕೆ ಬಂದು ನಾವು ಫೋನ್ ನಂಬರು ಕೊಡ್ತೀವಿ ತಮ್ಗೆ. ಮದುಮಕ್ಕಳು ಏನು ಮದುವೆ ಆಗುವಂಥವ್ರು ಏನದಾರ ಅಲ್ಲಿ ಬಂದು ನಮ್ಮ ಮಠದೊಳಗೆ ಅವ್ರ ಹೆಸರು ನೋಂದಣಿ ಮಾಡಿ ಹೋದ್ರೆ ಸಾಕು. ಅವ್ರು ಏನೂ 1 ರೂಪಾಯಿ ಕೊಡುವಂಥ ಅವಶ್ಯಕತೆ ಇಲ್ಲ. ಎಲ್ಲ ಬಟ್ಟೆ ಬರೆ ತಾಳಿ ಗೀಳಿ ಎಲ್ಲ ನಾವೇ ಕೊಡ್ತೀವಿ. ಲಗ್ನಕ್ಕೆ ಎಷ್ಟು ಇಷ್ಟ ಜನ ಬರಬೇಕು, ಇಷ್ಟ ಜನ ಬರ್ಬೇಕಂತ ಅದಕ್ಕೇನು ಲಿಮಿಟೇಷನ್ ಏನಿಲ್ಲ. ಅವ್ರು ಎಷ್ಟು ಜನ ಆದರೂ ಮದ್ವೆಗೆ ಬರಬೇಕು. ಬಂದು ಇದೊಂದು ಮಾರ್ಚ್ 3ರಂದು ನಡೆಯುವಂಥ ಒಂದು ಅಜ್ಜನ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಈ ರಾಜ್ಯದೊಳಗಿರುವಂಥ ಪುಟ್ಟರಾಜ ಗವಾಯಿಗಳ ಅಭಿಮಾನಿಗಳಿರ್ಬೋದು, ಭಕ್ತರಿರ್ಬೋದು, ಜಿಲ್ಲೆ ಒಳಗಿರುವಂಥ ಎಲ್ಲ ಅಭಿಮಾನಿಗಳಿರ್ಬೋದು, ಭಕ್ತರಿರ್ಬೋದು, ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಮುಖ್ಯವಾಗಿ ತಾವು ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಿಕಲ್ ಮೀಡಿಯಾದವರು ತಾವು ಇದನ್ನು ವಿಶೇಷವಾಗಿ ಪ್ರಚಾರ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತಂತ ತಮ್ಮಲ್ಲಿ ಕೇಳಕ್ಕೆ ಇಚ್ಛೆಪಡ್ತೀನಿ. ನಾವು ಈ ಸಲ ರಂಭಾಪುರಿ ಅಜ್ಜಾರಿಗೆ ಕರೆಸ್ಬೇಕನ್ನೋ ವಿಚಾರ ಐತ್ರಿ. ರಂಭಾಪುರಿ ಶ್ರೀಗಳಿಗೆ ಅಪ್ಪಾರಿಗೆ ಮಾತಾಡೋಕೆ ಹೇಳೀವ್ರಿ, ಮಾತಾಡಿ ಈಗ ಈ ಒಂದು ಕಾರ್ಯಕ್ರಮಕ್ಕೆ ಅವ್ರಿಗೆ ಈ ಸಲ ಮುಖ್ಯ ಅತಿಥಿಯಾಗಿ ಅವ್ರಿಗೆ ಕರೆಸ್ಬೇಕಂತ ಮಾಡೀವ್ರಿ ನಾವು.
ಈ ಸರ್ವಧರ್ಮ ಅಂತ ಮತ್ತೆ ಬೇರೆ ಬೇರೆ ಯಾರು
ಎಲ್ಲ ಬರ್ತಾರೆ, ಎಲ್ಲ ಧರ್ಮದವರು.
ಬರ್ತಾರೆ ಬರ್ತಾರೆ ಬರ್ತಾರೆ. ನಮ್ಮ ಬಳಗಾನೂರು ಅಜ್ಜಾರು ಬರ್ತಾರೆ, ಅದಕ್ಕೆ ನಮ್ಮ ನೀಲಮ್ಮ ತಾಯಿ ಸುಂಡಿಯವರು ಬರ್ತಾರೆ, ನಮ್ಮ ಶಿವಕುಮಾರ ಸ್ವಾಮೀಜಿ ಡೋಣಿಯವ್ರು ಅವ್ರು ಬರ್ತಾರೆ. ಇವುಗಳು ಯಾರಿಗೊಬ್ರು ಮೌಲ್ಯಗಳಿಗೆ ಒಬ್ರು ಫಾದರ್ಗೆ ಕರೆದಿರ್ತೀವಿ. ಅದು ಒಂದು 8 ದಿವಸದಾಗ ನಾವು ಯಾರು ಕರಿಬೇಕು ಅನ್ನೋದು ಇದು ಮಾಡಿ ಇನ್ವೈಟೇಷನ್ ಪ್ರಿಂಟ್ ಮಾಡೋತ್ನಾಗ ತಮ್ಮ ಜೊತೆ ಇನ್ನೊಮ್ಮೆ ನಾವು ಲಗ್ನ ಹತ್ತಿರದಾಗ ಇನ್ನೊಮ್ಮೆ ಪ್ರೆಸ್ ಮೀಟ್ ಮಾಡಿ ತಮ್ಮ ಜೊತೆ ಇನ್ನೊಮ್ಮೆ ಅದ್ರ ಬಗ್ಗೆ ಏನೇನು ಏನೇನು ಮಾಡೀವಿ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟು.
ಮಾಹಿತಿ ಡಿಟೇಲ್ ಕಾರ್ಡ್ ಹೇಳಿದ ತಕ್ಷಣ ಎಷ್ಟು ನಿರೀಕ್ಷೆ ಇದೆ ಸರ್ ಸಾಮೂಹಿಕ ವಿವಾಹ?
ಹಾಂ, ಲಾಸ್ಟ್ ಟೈಮ್ ಅಂಕರ 44 ಬಂದಿದ್ದು ರೀ. ಈ ಸಲ ಎಷ್ಟು ಬರ್ತಾವೆ ನೋಡ್ಬೇಕು ರೀ. 44 ಜೋಡಿ ಬಂದಿದ್ದು ಲಾಸ್ಟ್ ಟೈಮು. 7 ವರ್ಷದೊಳಗೆ ಒಂದು ಆಗಿರ್ಬೇಕು ರೀ, ಒಂದು 300 ಮೇಲೆ ಆಗಿರ್ಬೇಕು ರೀ. ಹಾಂ ರೀ, ಹೆಚ್ಚಿಗೆ ಆಗ್ಯಾವಲ್ರಿ. ಅಂತಂದ್ರೆ ಒಂದು 2 ಸಲ ಮುಸ್ಲಿಮ್ಸ್ ಬಂದಿದ್ದು ರೀ ಅದ್ರಾಗ. ಈ ವರ್ಷ ಬರ್ತಾವೆ, ಈ ಸಲ ಹೆಚ್ಚಿಗೆ ಬರ್ತಾವೆ ರೀ. ಲಾಸ್ಟ್ ಟೈಮ್ ನಾವು ಈದ್ಗಾದಾಗ ಮಾಡಿದಾಗೂ ಅಲ್ಲೇ ಮುಸ್ಲಿಮ್ಸ್ ಹಿಂದೂ ಎರಡೂ ಕೂಡಿ ಅಲ್ಲಿ ಅವತ್ತು 42 ಜೋಡಿ ಇದ್ದವು.
ಮಾಡಿದ್ರಿಂದ ಎಲ್ಲ ಅಲ್ಲಿ.
42 ಜೋಡಿ ಒಳಗೆ 32 ಜೋಡಿ ಹಿಂದೂನೇ ಇದ್ದು, 10 ಮುಸ್ಲಿಮ್ಸ್ ಇದ್ದು. ಅದ್ರಾಗ ನಾವು ಮೊಹಮ್ಮದ್ ಪೈಗಂಬರ್ ಜಯಂತಿಗೆ ಏನು ಮಾಡಿದ್ವಿ ಆ ಕಾರ್ಯಕ್ರಮ ಒಳಗೆ, ಈ ಕಾರ್ಯಕ್ರಮ ಈ ಸಲ ಏನಾಯ್ತು, ಮಾರ್ಚ್ 3ಕ್ಕೆ ಈ ಸಲ ಹೆಚ್ಚಿನ ಸಂಖ್ಯೆ ಒಳಗೆ ಜನ ಮದುವೆ ಮಾಡ್ಕೊಂಡವ್ರು ಬರ್ತಾರೆ ಅಂತಂದು ನನ್ನೊಂದು ಅನಿಸಿಕೆ. ಅದಕ್ಕೆ ತಾವೆಲ್ಲರೂ ಅದಕ್ಕೆ ಜಾಸ್ತಿ ಒತ್ತು ಕೊಟ್ಟು ತಮ್ಮ ನಜರೊಳಗೂ ಯಾರು ಬಂದ್ರೆ ಅವ್ರಿಗೆ ತಾವು ಮಠಕ್ಕೆ ಕಳಿಸ್ಕೊಟ್ರೆ ನಾವು ಎಂಟ್ರಿ ಮಾಡ್ಕೊಂಬಿಡ್ತೀವಿ ಅವ್ರ ಹೆಸರು.